ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಸಂಪರ್ಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ kolar ಜಿಲ್ಲಾ ಅಡಿಷನಲ್ ಎಸ್ಪಿ ರವಿಶಂಕರ್ ಅವರು, ಅಂಬೇಡ್ಕರ್ ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ದಿನದ 24 ಗಂಟೆ ಸೇವೆ ಸರ್ಕಾರಿ ನೌಕರರೆಂದರೆ ಅದು ಪೊಲೀಸ್ ಇಲಾಖೆ ಮಾತ್ರ ಎಂದು ಹೇಳಿದರು. ಸಮಾಜದಲ್ಲಿ ತಲೆದೋರುವ ಸಮಸ್ಯೆಗಳನ್ನು ಬಗೆಹರಿಸಲು ಪೊಲೀಸರೊಂದಿಗೆ ನಾಗರಿಕರು ಸಹ ಭಾಗಿಯಾಗಬೇಕು. ಆಗ ಪೊಲೀಸರಿಗೆ ಸ್ವಲ್ಪ ಮಟ್ಟಿಗೆಯಾದರೂ ಹೊರೆ ಕಡಿಮೆಯಾಗುತ್ತದೆ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಸಭೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಹಾಗೂ ರೈತ ಸಂಘಟನೆಗಳು ಮುಖಂಡರು ಎಂಜಿ ರಸ್ತೆಯಲ್ಲಿ ಅವರೇಕಾಯಿ ವಹಿವಾಟಿನಿಂದ ಆಗುತ್ತಿರುವ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಮತ್ತು ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವಂತೆ ಮತ್ತು ರಸ್ತೆಗಳಲ್ಲಿ ಕೆಲವು ಹುಡುಗರು ವೀಲಿಂಗ್ ಮಾಡುತ್ತಿರುವ ಬಗ್ಗೆ ಮತ್ತು ಶಾಲಾ ಕಾಲೇಜು ಬಿಡುವ ಸಮಯದಲ್ಲಿ ಕೆಲವು ಪುಂಡರಿಂದ ವಿದ್ಯಾರ್ಥಿನಿಯರನ್ನು ಚುಡಾಯಿಸುವವರನ್ನು ತರಾಟೆಗೆ ತೆಗೆದುಕೊಳ್ಳಬೇಕೆಂದು ಪೊಲೀಸರಿಗೆ ಸೂಚನೆಗಳನ್ನು ನೀಡಿದರು. ಸಭೆಯಲ್ಲಿ circle inspector Mohammed Goravanakolla, Mulbagal DYSP Nandakumar, Srinivaspur police ಸಿಬ್ಬಂದಿ, ಸಾರ್ವಜನಿಕರು ಹಾಜರಿದ್ದರು.
ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್ ಅಂತೇಳಿ. 15 ವರ್ಷಗಳ ಹಿಂದೆ ಮಾವು ಮಾರ್ಕೆಟ್, APMC market ಇರಲಿಲ್ಲ ಸರ್. ಇಲ್ಲಿ ಟೌನ್ ಒಳಗಡೆನೆ ಮಾರಾಟ ಮಾಡ್ತಾ ಇದ್ರು, ಅವರವರ ಇಷ್ಟ ಬಂದಂಥ ಜಾಗಗಳಲ್ಲಿ. ಆದರೆ ಇಡೀ ಎಲ್ಲ ನಮ್ಮ ತಾಲೂಕಿನ ಎಲ್ಲ ರೈತಪರ ಸಂಘಟನೆಗಳು, ಜನಪರ ಸಂಘಟನೆಗಳು ಒಂದಾಗಿ ಹೋರಾಟಗಳು ಮಾಡಿದ ಪ್ರತಿಫಲವಾಗಿ 2 ವರ್ಷ ನಿರಂತರವಾಗಿ ಹೋರಾಟ ಮಾಡಿದ್ರೆ APMC market ವರ್ಗಾವಣೆ ಆಯಿತು ಸರ್. ಎರಡನೇದು, ಸರ್ಕಾರಿ ಮಾರ್ಕೆಟ್ ಕೂಡ ಇಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ನಡೀತಾ ಇದೆ ಸರ್. ಅದಕ್ಕೂ ಕೂಡ 2-3 ವರ್ಷ ನಿರಂತರವಾಗಿ ಹೋರಾಟಗಳು ಮಾಡಿದ ಪ್ರತಿಫಲವಾಗಿ ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅಂತ ತಾವು ಹೇಳಿದ್ರಿ. ಇಚ್ಛಾಶಕ್ತಿ ಇದ್ದಿದ್ದ ಭಾಗವಾಗಿ ಅವರೇ ನಮಗೆ ಅಧ್ಯಕ್ಷರಾಗಿದ್ರು APMCಯಲ್ಲಿ. ಅವರ ಕಾಲದಲ್ಲೇ ವರ್ಗಾವಣೆ ಆಯಿತು. ಹೋರಾಟಗಳ ಪ್ರತಿಫಲವಾಗಿ.
ಪೊಲೀಸ್ ಅಧಿಕಾರಿ ಆಗಿರ್ತಾರೆ ಸಿವಿಲ್ ಡ್ರೆಸ್ನಲ್ಲಿ. ಸೊ ಈ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಾದ್ರೆ ಪೊಲೀಸರು ಎಷ್ಟು ಕರ್ತವ್ಯ ನಿರ್ವಹಿಸ್ತಾರೆ, ಅದೇ ರೀತಿ ಸಾರ್ವಜನಿಕರು ಕರ್ತವ್ಯ ಮಾಡಬೇಕಾಗತ್ತೆ. ಸೊ ನಮ್ಮ srinivaspur police ಠಾಣೆ ವ್ಯಾಪ್ತಿ ಹೇಳ್ಬೇಕಂದ್ರೆ ಸಾಹೇಬರಿಗೆ ಸರ್, ಒಂದು ತುಂಬ ಕೋಮು ಸೌಹಾರ್ದಕ್ಕೆ ಹೆಸರಾಗಿದ್ದ ಊರು ಸರ್. ಯಾವುದೇ ಅಂಥದ್ದು ಸಮಸ್ಯೆ ಏನಿಲ್ಲ. ಬಟ್ ಏನು ಸಣ್ಣ ಪುಟ್ಟ ಎಲ್ಲ ಎಲ್ಲ ಕಡೆ ಇದ್ದಂಗೆ ಸ್ವಲ್ಪ ರಾಜಕೀಯ ಗಲಾಟೆಗಳು ಇದ್ದೇ ಇರ್ತವೆ. ಸಣ್ಣ ಪುಟ್ಟ ಸಿವಿಲ್ ವ್ಯಾಜ್ಯ, ಜಮೀನು ವ್ಯಾಜ್ಯ ನಡೀತಾ ಇರ್ತವೆ. ಸೊ ಮತ್ತು ಇಲ್ಲಿ ಇನ್ನುಳಿದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂಥ ಇಲ್ಲಿ ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಇದೆ. ಸೊ ನಾವೇ ರೀಸೆಂಟಾಗಿ ಬಂದಿದ್ದೀವಿ, ಎಲ್ಲ ಟ್ರಾಫಿಕ್ ಸಮಸ್ಯೆ ಬಗೆಹರಿಸ್ತಾ ಇದ್ದೀವಿ. ಸೊ ಮತ್ತು ಸರ್, ಇಲ್ಲಿ ನಮ್ಮ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಸುಮಾರು ಒಂದು 176 ಹಳ್ಳಿಗಳು ಬರ್ತವೆ. ಅದರಲ್ಲಿ ಸುಮಾರು ಒಂದು srinivaspur ತಾಲೂಕಿಗೆ ಒಂದು 23 ಪಂಚಾಯತಿಗಳಿದ್ದಾವೆ. 23 ಪಂಚಾಯತಿಗಳಲ್ಲಿ ಒಂದು ಇಲ್ಲಿ srinivaspurದಲ್ಲಿ ಸುಮಾರು ಒಂದು 22 ವಾರ್ಡ್ಸ್ ಇದ್ದಾವೆ, ಕೌನ್ಸಿಲರ್ ವಾರ್ಡ್ಸ್. ಸೊ ಎಲ್ಲ ರಾಜಕೀಯ ಮುಖಂಡರು ಎಲ್ಲ ಅದರಿಂದ ಪ್ರತಿನಿಧಿ ಮಾಡ್ತಾ ಇದ್ದಾರೆ.
ಸೊ ಇವತ್ತಿನ ದಿವಸ.
But I extend that every citizen committee member is a perfect police officer. ಬರೆದಿರ್ತೀವಿ, ಅಲ್ಲಿ ಹೆಸರಿರುತ್ತೆ, ವಿತ್ ಫೋಟೋ ಇರುತ್ತೆ. ಮೋಸ್ಟ್ ರೆಸ್ಪೆಕ್ಟಬಲ್ ಪೀಪಲ್ ಅಂತ ನಾವು ಬರ್ತೀವಿ. ಏನೇ ಎಮರ್ಜೆನ್ಸಿ ಬಂದ್ರು ಸ್ಟೇಷನ್ಗೆ ನಾವು ಫಸ್ಟ್ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನ, ನಮ್ಮ ಸಹಾಯಕ್ಕೆ ಬನ್ನಿ ಅಂತ. ಕೆಲವು ಸ್ಟೇಷನಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಸಿಬ್ಬಂದಿ ಕೊರತೆ ಇರುತ್ತೆ. ಸಿಬ್ಬಂದಿ ಕೊರತೆ ಇದ್ದಾಗ ಎಷ್ಟೋ ಸತಿ ಬೀಟ್ ನೈಟ್ ರೌಂಡ್ಸ್ ನಾನು ಸಿಟಿಸನ್ ಕಮಿಟಿ ಮೆಂಬರ್ಸ್ ಮೇಲೆ ಮಾಡಿಸಿದ್ದೀನಿ. ಅವ್ರು ಸಂತೋಷದಿಂದ ಮಾಡಿದ್ದಾರೆ. ಒಂದೊಂದು ಹೋಮ್ ಗಾರ್ಡ್ ಕರ್ಕೊಂಡು ಸರ್ ನಾವು ಮಾಡ್ತೀವಿ ಬಿಡಿ ಸರ್ ಅಂತ ಮಾಡಿದ್ದಾರೆ. ಕಷ್ಟದ ಕಾಲದಲ್ಲಿ ಪೊಲೀಸ್ನವ್ರಿಗೆ ಹೆಚ್ಚು ಸಹಾಯ ಮಾಡೋದು ಸಿಟಿಸನ್ ಕಮಿಟಿ ಮೆಂಬರ್ಸ್. ಮತ್ತೆ ಸ್ಟೇಷನ್ ಅಲ್ಲಿ ಏನಾದ್ರು ಲೋಪದೋಷಗಳಿದ್ರೆ ಅದಕ್ಕೆ ಎತ್ತಿ ಹಿಡಿದು ಕೊಡೋದು ಕೂಡ ಸಿಟಿಸನ್ ಕಮಿಟಿ ಮೆಂಬರ್ಸ್. ನಿಮ್ಮಲ್ಲಿ ರೈತರು ಇರ್ತೀರಿ, ಕೆಲವು ಸಂಘಟನೆಗಳ ಮುಖಂಡರು ಇರ್ತೀರಿ, ಕಾರ್ಮಿಕ ಸಂಘಟನೆ ಮುಖಂಡರು ಇರ್ತೀರಿ, ಎಲ್ಲಾ ಸಂಘಟನೆಗಳ ಮುಖಂಡರು ಇರ್ತೀರಿ. ಹಾಗಾಗಿ ಸಮಾಜದ ಎಲ್ಲ ಏನು ಕೋನ ಕೋನಗಳನ್ನ ರೆಪ್ರೆಸೆಂಟ್ ಮಾಡೋದು ನೀವು ಇರ್ತೀರಿ. ಸಮಸ್ಯೆಗಳಿರುತ್ತೆ ಸರ್, ನಮ್ಮೂರಲ್ಲಿ ಸಮಸ್ಯೆ ಇದೆ, ಪೊಲೀಸಿನಿಂದ ಸಮಸ್ಯೆ ಇದೆ, ನಮಗೆ ಕೆಲಸಗಳಾಗ್ತಿಲ್ಲ, ಇದಾಗಬೇಕು. ಕೆಲವು ಸಮಯದಲ್ಲಿ ಕೆಲವು ಪ್ರಭಾವಗಳಿರ್ತವೆ, ನಮ್ಗೆ ಇದಾಗ್ತಿಲ್ಲ ಅಂತ ಹೇಳಿದಾಗ ಇಂಥದನ್ನ ನಿವಾರಿಸಲಿಕ್ಕೋಸ್ಕರ ಸಿಟಿಸನ್ ಕಮಿಟಿ ಮೀಟಿಂಗ್ ಅಂತ ಮಾಡಿ, ಕಮಿಟಿಯಿಂದ ಮಾಡಿ ಈ ಮೀಟಿಂಗ್ ಅನ್ನ ಇತಿಹಾಸ ಕಾಲದಿಂದ ಪೊಲೀಸ್ ಇಲಾಖೆ ಪ್ರಾರಂಭವಾದ ದಿನದಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇನು ಹೊಸದಲ್ಲ.